ಡಾರ್ಕ್ ಅನ್ನೋ ಮೆಟೀರಿಯಲ್ಲೇ ಇಲ್ಲ, absence of light is dark ಅಂತ ನಾನು ಕೇಳ್ತೀನಿ.
ನಾನು ಕಣ್ಣು ಮುಚ್ಕೊಂಡಿದ್ದೀನಿ, ಬೆಳಕಿಗೆ ನನಗೆ ಅಡ್ಡ ಯಾವುದು? ನನ್ನ ರೆಪ್ಪೆ.
When light is infinity everywhere, darkness ಎಲ್ಲಿತ್ತು ಸ್ಪೇಸ್ ಅಲ್ಲಿ?
ಹೇಗೆ ಈ ಕಣ್ಣಿಂದ ಈ ಬೆಳಕು ನೋಡಲಿಕ್ಕೆ ಆಪ್ಷನ್ ಇದೆಯೋ, ಈ ಕಣ್ಣಿಂದ ಈ ಬೆಳಕು ನೋಡಲಿಕ್ಕೆ ಆಪ್ಷನ್ ಇದೆ. ಅವನು ಇವನಿಗೆ ಕಾಪಿ ಕುಡಿ ಅಂತನೂ ಹೇಳಿಲ್ಲ, ಕೈ ಕೈ ಹಿಡ್ಕೊಂಡು ತಿರ್ಗಾಡು ಅಂದಿಲ್ಲ, ವ್ಯಾಲೆಂಟೈನ್ ಡೇ ಮಾಡಿ ಅಂತ ವಾಲಂಟಿಯರ್ ಆಗಿ ಬಂದು ದೇವರೇ ಹೇಳಲಿಲ್ಲ. ಕನ್ಸನ್ನು, ರೆಸ್ಪಾನ್ಸಿಬಿಲಿಟಿ, ಮೋಹ ಮೂರನ್ನು ವಿಂಗಡಿಸಿ ಟೆಂಡೆನ್ಸಿಯನ್ನು ನೋಡೋದು ಕಲಿಬೇಕು. ಈ ಟೆಂಡೆನ್ಸಿ ಮೋಹದಲ್ಲಿದೆಯೋ, ಈ ಟೆಂಡೆನ್ಸಿ ಕನ್ಸನ್ನಲ್ಲಿದೆಯೋ. ಈಗ ಪ್ರಣವಂಗ ಹುಷಾರಿಲ್ಲ, ಅವಕಾಶ ಅದು concern, it is not wrong, ಅದು ಅಟ್ಯಾಚ್ಡ್ ಅಲ್ಲ. ಕರ್ತವ್ಯ ಪ್ರಜ್ಞೆಯಿಂದ ಜೀವನ ಮಾಡಿ, that is the job with detachment. Next, ಅವನು ಹೊಟ್ಟೆ ತುಂಬ ಎಲ್ಲ ಊಟ ಹೊಡ್ಕೊಂಬಂದಿರ್ತಾನೆ, ನೀನು ಒಂದಿಷ್ಟು ಮೊಸರನ್ನ ಬಿಸಿಬೇಳೆ ಬಾತು ನೀನು ಇವತ್ತು ಪುರ್ಸೊತ್ತಿದ್ದಿ ಅಂತ ನೀ ಮಾಡಿಟ್ಕೊಂಡಿರ್ತಿ. ಆವಾಗ ಅಮ್ಮ ಮಗ ತಿನ್ನಬೇಕು, ಮಗ ಪಕ್ಕದ ಮನೆ ಹುಡುಗರು ತಿನ್ನಲಿ ಅಂತ ಬರೋದಿಲ್ಲಲ್ಲ, ಅದನ್ನೇ ಮೋಹನ.
ಬಟ್ ಅಳು ಬಂದರೆ, ಕಣ್ಣೀರು ಬಂದರೆ ಮೋಹ ಇದೆ ಅಂತ.
ಮೋಹ ಇದೆ ಅಂತ ಆ ವಸ್ತುವಿನ ಮೇಲೆ ಮೋಹ ಇದೆ.
ಅದು
ನಮ್ಮನೆ ಮಕ್ಕಳು ಫೇಲಾದಾಗ ಅಳ್ತಾರೆ, ಪಕ್ಕದ ಮನೆ ಮಕ್ಕಳು ಫೇಲಾದಾಗ ಅಳ್ತಾರೆ, ಖುಷಿ ಪಡ್ತೀರಿ ಒಳಗೆ ಬಂದು, ಉರಿತಿದ್ಲ ಅವಳು, ಆಗಿದ್ದು ಒಳ್ಳೇದೆ ಅಂತ. ಹೊರಗಡೆ ಹೇಳೋದು ಹಿಂಗಾಗಿ ಬಂತು, ನೀನೆಲ್ಲ ಕಲ್ತ್ಕೊಳ್ಬೇಕು, ಪಾಠ ಎಲ್ಲ ಕಲಿಬೇಕು, ಶಾಲೆಗೆಲ್ಲ ನೀನು ಹೋಗಬೇಕು, ಅಪ್ಪ ಅಮ್ಮನ ಮಾತು ಕೇಳಬೇಕಿಂದ ಇದೇ ಡೈಲಾಗ್ ಹೊಡೆದವನು ಹೊಸದಾಟಿ ಒಳಗೆ ಬಂದಮೇಲೆ ಗಂಡ ಹೆಂಡತಿ ಮಾತಾಡೋದೇನು, ಅವಳಿಗೆ ಆಗಿದ್ದು ಸರಿ, ಏನು ಹಾರಾಡ್ತಿದ್ಲು ಅವನ ಮಗಂಗೆ, ಏನು ಬ್ಯಾಗ್ ಹಾಕೋದೇನು, ವಾಟರ್ can ಹಾಕೋದೇನು, ಊರಲ್ಲಿಂದ ಎತ್ತಿದ್ದೀನಿ ನೋಡು, ಕಲಿಸ್ತಾ ದೇವ್ರು ಸರಿಯಾಗಿ ಪಾಠ ಅಂತ. ಇವರಿಬ್ಬರು ಗಲಾಟೆಯಲ್ಲಿ ದೇವ್ರ ಕಾರಣ ಇಲ್ಲದೆ ಬಂದೋಗೇ ಆಯ್ತು. ಪ್ರಾಬ್ಲಮ್ ಏನು, ಆ ಹುಡುಗ ಪಾಠ ಕಲಿದೇ ಇದ್ದಿತ್ತು, ಕರೆದಿದ್ದು ಯಾರನ್ನು ಕೊನೆಗೆ? ಆ ಡೈಲಾಗ್ ಪಕ್ಕದ ಮನೆಯವ್ರಿಗೆ ಕೇಳಿ ಸೀರಿಯಸ್ ಆಗಿ ತಗೊಂಡು ದೇವಸ್ಥಾನಕ್ಕೆ ಹೋಗೋದೇ ಬಿಡ್ತಾರೆ. ಸಾಯಿಲತ್ಲಿಗೆ ಏನು ತಗೋಬೇಕು, ನನ್ನ ಮಗನ ಫೇಲ್ ಆದವನು ಫೇಲ್ ಮಾಡೋ ದೇವ್ರ ಹತ್ರ ಹೋಗ್ಬೇಕಾ ಅಲ್ವಾ? ಈಗ ಹುಡುಗ ಹುಡುಗಿ ಕಾಫಿ ಡೇಲಿ ಶುರುವಾದ ಪ್ರೀತಿ ಕಾಫಿ ಆರೋದ್ರೊಳಗೆ ಹಾಳಾದರೆ ದೇವ್ರ ದೋಷ ಇದೆಯಾ? ಅವನು ಇವನಿಗೆ ಕಾಫಿ ಕುಡಿ ಅಂತನೂ ಹೇಳಿಲ್ಲ, ಕೈ ಕೈ ಹಿಡ್ಕೊಂಡು ತಿರ್ಗಾಡು ಅಂದಿಲ್ಲ, ವ್ಯಾಲೆಂಟೈನ್ ಡೇ ಮಾಡಿ ಅಂತ ವಾಲಂಟಿಯರ್ ಆಗಿ ಬಂದು ದೇವರೇ ಹೇಳಲಿಲ್ಲ. ಇದೆಲ್ಲ ಆದಮೇಲೆ ಇವು ಹೊಗೆ ಹಾಕ್ಕೊಂಡ್ರೆ ದೇವ್ರದ್ದೇನು ಸಂಬಂಧ? ದೇವ್ರದ್ದೇನು ಸುಮ್ಮನೆ ಕರೆಯೋದಲ್ಲ ನಾನು. ಈ ಡಾಕ್ಟ್ರುಗಳು ಹಾಗೆ ಗೊತ್ತಿರುತ್ತೆ, ಹುಚ್ಚುಚ್ಚು ಟ್ರೀಟ್ಮೆಂಟ್ ಕೊಟ್ಟು ಹುಚ್ಚುಚ್ಚು ಎಕ್ಸ್ಪೆರಿಮೆಂಟ್ ಮಾಡಿ ಬದುಕಲ್ಲ ಅನ್ನೋ ಗ್ಯಾರಂಟಿ ಬಂದ ತಕ್ಷಣ ಏನಿಲ್ಲ ದೇವ್ರ ಮೇಲೆ ಭಾರ ಹಾಕ್ತೀವಿ, ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ. ಅವ ನೆಟ್ಟಿಗೆ ಪ್ರಯತ್ನ ಮಾಡಿದರೆ ಅನಾಲಿಸಿಸ್ ಮಾಡಿ ಅವನಿಗೆ 5 ಆಪ್ರೇಷನಿಗೆ ಇಷ್ಟು ದುಡ್ಡಾಗುತ್ತೆ ಅಂತ ಹೊರಟಿದ್ದು, ಒಂದು ಹೊಗೆ ಹಾಕ್ಕೊಳ್ತದೆ.
ಅಲ್ವಾ? ಎಷ್ಟೋ ಹಾರ್ಟಿಗೆ ಕೊಡೋ ಇಂಜೆಕ್ಷನ್ನು ಕೊಟ್ಟು ಕಿಡ್ನಿ ಫೇಲ್ಯೂರ್ ಆಗಿದ್ದು ಸುಮಾರು ರೀಸನ್ ಇದೆ. ನನಗೆ ಇಂಜೆಕ್ಷನ್ ಕೊಟ್ಟು ಹೋದೆ ಅಂತ ಹೇಳ್ತಾರೆ ಅವರು, ಕಿಡ್ನಿ ವೀಕ್ ಇತ್ತು ಅಂದು. ನಿನ್ನೆ ಕಿಡ್ನಿ ಸರಿ ಇತ್ತು. ಆಮೇಲೆ ಹೇಳೋದೇನು, ಅವರ ಆಯುಷ್ಯ ಎಷ್ಟಿತ್ತು, ದೇವರ ಇಚ್ಛೆ ಎಷ್ಟಿತ್ತು. These all nonsense ಅಷ್ಟೆ.
ಡಾರ್ಕ್ ಅನ್ನೋ ಮೆಟೀರಿಯಲ್ಲೇ ಇಲ್ಲ, absence of light is dark ಅಂತ ನಾನು ಕೇಳ್ಪಟ್ಟಿರೋದು, ಗೊತ್ತಿಲ್ಲ ನನಗೆ. When light is infinity everywhere, ಮತ್ತು ಡಾರ್ಕ್ನೆಸ್ ಎಲ್ಲಿತ್ತು ಸ್ಪೇಸ್ ಅಂತ, how dark in came into existence?
Dark ಅನ್ನೋದಿಲ್ಲಲ್ಲಪ್ಪ, ಭೂಮಿಯಲ್ಲಿದ್ದವನಿಗೆ ಕತ್ಲೆ ಫೀಲ್ ಆಗೋದಲ್ಲ.
ಹಾಂ, ಅದೇ ಇಲ್ಲಿ
ಯಾಕೆ ಫೀಲ್ ಆಯಿತು?
ಭೂಮಿ ರೊಟೇಟ್ ಆಗ್ತಾ ಇರೋದು.
ಇದು ಬೆಳಕಂತ ಇಟ್ಟುಕೊಳ್ಳೋದು, ಇದಕ್ಕೆ ಅಡ್ಡ ನಿಲ್ತು ಒಂದು ಭಾಗ.
ಹೌದು.
ಈಚೆ ಇದ್ದವನಿಗೆ ಅದು ಡಾರ್ಕ್ ಅಂತ ಫೀಲ್ ಆಯ್ತು ಅಷ್ಟೆ.
ಭೂಮಿ
ಡಾರ್ಕ್ನೆಸ್ ಇಲ್ಲ,
ಆಬ್ಸೆನ್ಸ್ ಆಫ್ ಲೈಟ್ ಡಾರ್ಕ್ ಆಯಿತು.
ನಂಗೆ ಕಾಣ್ತಿಲ್ಲ ಅಷ್ಟೆ. ನಾನು ಕಣ್ಣು ಮುಚ್ಕೊಂಡಿದ್ದೀನಿ, ಬೆಳಕಿಗೆ ನನಗೆ ಅಡ್ಡ ಯಾವುದು? ನನ್ನ ರೆಪ್ಪೆ. ಕಣ್ಣು ಮುಚ್ಚಿದ ನಾನೇ ಬೆಳಕ. ನಾನು ಇವು ಕತ್ಲಾಯಿತು ಭೂತ ಬರುತ್ತೆ ಅಂತ ಕತ್ಲೆ ಮಾಡಿಕೊಂಡಿದ್ಯಾ? ಕಣ್ಣು ಬಿಟ್ಟೆ, ಭೂತ ಬರೋದಿಲ್ಲ ಈಗ.
ಅಂದರೆ ನೀವು ಹೇಳ್ತಾ ಇರ್ತೀರಿ.
ಬೆಳಕು ಮಾತ್ರ ಇರೋದಣ್ಣ, ಒಳಗೆ ಬೆಳಕಿಲ್ಲ. ಇದೆ, ಇಲ್ಲೊಂದು ಬೆಳಕಿದೆ, ಚಿಜ್ಯೋತಿ ಅಂತೀವಿ. ಈ ಕಣ್ಣಿಂದ ಅದನ್ನು ನೋಡ್ಬೋದು. ಹೇಗೆ ಈ ಕಣ್ಣಿಂದ ಈ ಬೆಳಕು ನೋಡಲಿಕ್ಕೆ ಆಪ್ಷನ್ ಇದೆಯೋ, ಈ ಕಣ್ಣಿಂದ ಈ ಬೆಳಕು ನೋಡಲಿಕ್ಕೆ ಆಪ್ಷನ್ ಇದೆ, ಎಲ್ಲರಿಗೂ ಇದೆ. ಈ ಕಣ್ಣಿಂದ ಆ ಬೆಳಕನ್ನೇ ನೋಡ್ಲಿಕ್ಕೆ ಆಗ್ತಾ ಇದೆ, ಗೋಡೆ ಇಲ್ಲ. ಗೋಡೆ ಇದ್ದರೆ ಅದು ಕಾಣೋದಿಲ್ಲ. ಗುಹೆ ಒಳಗೆ ಕೂತು ಕತ್ಲಾಗಿದೆ ಅಂತ ಹೇಳೋದು, ತುಂಬ ಅಡೀ ಗುಹೆ ಹೋಗಿ ಮೈನ್ಸ್ ಒಳಗೆ ಬೋರ್ವೆಲ್ ಒಳಗೆ ಬೀಳೋದು. ಮಗು ಹೇಳೋದು, ಅಯ್ಯೋ ಎಲ್ಲ ಕತ್ಲೆ, ಬೆಳಕಿಲ್ಲ ಬೆಳಕಿಲ್ಲ ಅಂತ. ಬೆಳಕಿತ್ತಲ್ಲ, ಇವಾಗ ಗುಂಡಿಗೆ ಒಳಗೆ ಕೂತ್ಕೊಂಡು ಅವನು ಕಾಣ್ತಿಲ್ಲ, ಅಡ್ಡ ಬಂದಿದೆ ಆ ಬೆಳಕಿಗೆ. ಇಲ್ಲಿಂದ ಇಲ್ಲಿರೋ ಬೆಳಕು ನೋಡೋಕೆ ಯಾವ್ದು ಅಡ್ಡ ಬಂದಿದೆ? ಇವನ ಚರ್ಮದ ಪದರ ಅಡ್ಡ ಬಂದಿದೆ. ಆ ಚರ್ಮದ ಪದರ ದಾಟಬೇಕು. ಚರ್ಮಚಕ್ಷುವಿಂದ ಸಾಧ್ಯ ಇಲ್ಲ, ಜ್ಞಾನಚಕ್ಷುವಿಂದ ಸಾಧ್ಯ ಅಲ್ವಾ? ಎಕ್ಸ್ರೇ ಮಾಡ್ತೀವಲ್ಲ, ಅದು ಬೆಳಕೆ ತಾನೆ. ಅದು ಒಳಗೆ ಹೋಗಿ ಎಲ್ಲ ಹುಡ್ಕ ಬರುತ್ತೆ, ಈ ಪದರ ದಾಟ್ತದದು. ನಾರ್ಮಲ್ ಟಾರ್ಚ್ ದಾಟುತ್ತಾ ಪದರ? ಅಲ್ಲಿ ತಗ್ದು ನೋಡ್ಬೋದು. ಇದ್ರ ಒಳಗೆ ಹುಣ್ಣುಂಟು, ಈ ಟಾರ್ಚ್ ಇಟ್ಕೊಳ್ಳೋದು ನಮ್ಮದು. ಎಂತ ಎಂತೆಲ್ಲ ಹೊಸ ಹೊಸ ಅಡ್ವರ್ಟೈಸಿಂಗ್ ಬಿಡೋದು ಎಲ್ಲ ಟಾರ್ಚ್. ಎಲ್ಲಿ ತಂಗಿ ಇಲ್ಲಿ ತಂಗ ಕಾಣ್ತದೆ ಅಷ್ಟೆ. ಅದ್ರ ಹಿಂದೆ ಇರೋ ಹುಣ್ಣು ಕಾಣುತ್ತಾ? ಅದನ್ನು ಹುಡುಕ್ಲಿಕ್ಕೂ ಒಂದು ಬೆಳಕಿದೆ, ಅದಕ್ಕೆ ಎಂತ ಹೆಸರು? X-ray, MRI, radiation. ಆ ಬೆಳಕಿನ ತಾಕತ್ತು, ತಪಸ್ಸು ನಾವು ಹಾಗೆ ಮಾಡಿದರೆ ಸೂರ್ಯಮಂಡಲದ ದಾಟ್ಲಿಕ್ಕಾಗುತ್ತೆ ಒಬ್ಬ ಜೀವನ. ಈ ಶರೀರದಿಂದ ಸಾಧ್ಯ ಇಲ್ಲ. ತಪಸ್ಸಿಂದ ಈ ಶರೀರನ ರೆಡಿ ಮಾಡಿಕೊಂಡ್ರೆ ಖಂಡಿತ ಸಾಧ್ಯ ಇದೆ. ನಾವು ರೆಡಿ ಮಾಡ್ಕೊಳ್ಳೋಕೆ ಪುರ್ಸೊತ್ತಿಲ್ಲ. ಸೂರ್ಯನ ಮಂಡಲ ದಾಟೋದು ಸಾಲಿ, ನಾವು ನಮ್ಮ ರೂಮ್ ದಾಟೋದೇ ಕಷ್ಟ. ಬೆಳಗ್ಗೆ 7 ಗಂಟೆ, ಅಯ್ಯೋ ಏಳ್ಬೇಕಾ ಬೇಡ, ಏಳ್ಬೇಕಾ ಬೇಡ.
ಅಲ್ವಾ? ಎಲ್ಲರೂ ಹೇಳ್ತೀನಿ ಅಂತ ಖುಷಿಲಿ ಎದ್ದವ್ರ ಸಂಖ್ಯೆ ಕಮ್ಮಿ. ಆಯ್ತಲ್ಲಪ್ಪ ಬೆಳಗ್ಗೆ ಹಲ್ಲುಜ್ಜಬೇಕಲ್ಲ, ಟಾಯ್ಲೆಟಿಗೆ ಹೋಗ್ಬೇಕಲ್ಲ, ನೀರು ಹಾಕೊಳ್ಬೇಕಲ್ಲ, ಬಟ್ಟೆ ಹಾಕೊಳ್ಬೇಕಲ್ಲ, ಮೇಕಪ್ ಹಾಕೊಳ್ಬೇಕಲ್ಲ, ಅಲ್ಲ ಅಲ್ಲ ಹಾಕಿಯೇ ಅಂದ್ಕೊಂಡೇ ನಾವು ಮಾಡಿದ್ದು. It's my privilege ಅಂತ ಬದುಕಿದರೆ ಸಾಧಕ, ಇದು ಅನಿವಾರ್ಯ ಅಂತ ಬದುಕಿದರೆ ಸಂಸಾರಿ. ಈಗೆಲ್ಲ ಅನಿವಾರ್ಯತೆಯಲ್ಲಿ ಬದುಕ್ತಾ ಇರುತ್ತೆ. ಹಾಂ ಸರಿ. ಹಾಗಾಗಿ ಈಗಿನ ಮಕ್ಕಳು ಅನಿವಾರ್ಯತೆಯಲ್ಲಿ ಹುಟ್ಟಿದವರು, ಅವು ಅಪ್ಪ ಅಮ್ಮನ ಅನಿವಾರ್ಯವಾಗಿ ನೋಡ್ಕೊಳ್ತಿದ್ದಾವೆ ಅಷ್ಟೆ. ಈಗಿನ ಮಕ್ಕಳು ಅನಿವಾರ್ಯತೆಯಲ್ಲಿ ಹುಟ್ಟಿದ್ದಾರೆ. ಅಯ್ಯೋ ಮಕ್ಕಳು ಇರಬೇಕಲ್ಲ, ಮದುವೆ ಆಗಿದೆ, ನಾಳೆ ಹೇಳ್ತಾರೆ ಇವನು ಸರಿ ಇಲ್ಲ, ಇವನಿಗೇನೋ ದೋಷ ಇತ್ತು, ಅವಳಿಗೇನೋ ದೋಷ ಇತ್ತು ಅಂತ. ಅದು ಉತ್ತರ ಕೊಡೋಕೆ ಮಗು ಯಾರೋ ಸುಮಾವಿದ್ದಾವೆ. ತನ್ನ ಪುರುಷತ್ವದಕ್ಕೆ ಪ್ರಶ್ನೆ ಬರುತ್ತೆ. ಪುರುಷಾರ್ಥಕ್ಕೆ ಮಕ್ಕಳಿರೋರು ಬೇರೆ. ಧರ್ಮ ರಕ್ಷಣೆಗೆ ಹೋಗಿದ್ದೀವಿ ನಾವೆಲ್ಲ, ಧರ್ಮ ಆಚರಣೆಗೆ ಅನ್ನೋದು ಮರ್ತಿದ್ದೀವಿ ಅಷ್ಟೆ.